Welcome back to my YouTube channel. ಇವತ್ತಿನ ಕ್ಲಾಸ್ ಬಂದುಬಿಟ್ಟು ಏನಿದೆ, SSC GDಯ 2026ರ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ GK ಸೆಕ್ಷನಲ್ಲಿ ಜನರಲ್ ನಾಲೆಜಲ್ಲಿ ಏನನ್ನು ಓದಬೇಕು, ಎಷ್ಟು ಟಾಪಿಕ್ಗಳನ್ನ ಕವರ್ ಮಾಡ್ಕೋಬೇಕು, ಇನ್ನು ನೆಕ್ಸ್ಟ್ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಬೇಕಾ, ಇನ್ನು ನೆಕ್ಸ್ಟ್ ಪ್ರಚಲಿತ ಘಟನೆಗಳಿಂದ ಎಷ್ಟು ಪ್ರಶ್ನೆಗಳು ಬರಲಿದೆ, ಪ್ರಚಲಿತ ಘಟನೆಗಳನ್ನು ಎಲ್ಲಿಂದ ಎಲ್ಲಿವರೆಗೂ ಓದಬೇಕು, ಪ್ರಚಲಿತ ಘಟನೆಗಳನ್ನು 6 ತಿಂಗಳದಷ್ಟೇ ಓದಿದರೆ ಸಾಕ, ಇಷ್ಟು ಟಾಪಿಕ್ಗಳನ್ನು ಇವತ್ತು ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಇದೇನಿದೆ ಈ ಕ್ಲಾಸ್ ಏನಿದೆ ನಿಮಗೆ GENERAL KNOWLEDGE ಅಂದರೆ GK ಸಬ್ಜೆಕ್ಟಲ್ಲಿ ಯಾವ ಥರ ನೀವು ಒಳ್ಳೆ ಸ್ಕೋರ್ ಮಾಡ್ಬೋದು, ಏನೆಲ್ಲ ಕವರ್ ಮಾಡ್ಕೋಬೇಕು, ಇನ್ನು ನೆಕ್ಸ್ಟು GK ಸಬ್ಜೆಕ್ಟಲ್ಲಿ ಒಳ್ಳೆ ಸ್ಕೋರ್ ಆಗಬೇಕು ಅಂದರೆ ಏನೇನು ಟಿಪ್ಸ್ನ ಯೂಸ್ ಮಾಡಬೇಕು ಅನ್ನೋದನ್ನ ನಾವು ಈ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ಸ್ಟ್ರಾಟಜಿ ಬಂದುಬಿಟ್ಟು GENERAL KNOWLEDGE ಅಂದರೆ GK class ಮೇಲಾಗಿದೆ. ಓಕೆ, ಏನೇನು ಓದಬೇಕು, ಎಷ್ಟು ಟಾಪಿಕ್ಗಳನ್ನ ನೀವು ಕವರ್ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ಟಾಪಿಕ್ನ ಕಲೆಕ್ಟ್ ಮಾಡ್ಕೊಂಬಂದಿದ್ದೀನಿ. ಇನ್ನು ನೆಕ್ಸ್ಟ್ ಏನಿದೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಯಾವಾಗ ಬಿಡಿಸ್ಬೇಕು? ಮೊದಲು ಏನಿದೆ, ನೀವು ಟಾಪಿಕ್ ಅಥವಾ GK ಸಿಲೆಬಸ್ನ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕಾ, ಮೊದಲೇ ನೀವು ಪ್ರಶ್ನೆ ಪತ್ರಿಕೆ ಬಿಡಿಸಿ ಆಮೇಲೆ ಸಿಲೆಬಸ್ನ ಕಂಪ್ಲೀಟ್ ಮಾಡ್ಕೋಬೇಕಾ, ಅಥವಾ ಸಿಲೆಬಸ್ ಕವರ್ ಮಾಡ್ಕೊತಾನೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಕೊತ ಹೋಗಬೇಕು ಅನ್ನೋದು ನೋಡೋಣ. ನೆಕ್ಸ್ಟ್ ಏನಿದೆ, ಪ್ರಚಲಿತ ಘಟನೆ. ಪ್ರಚಲಿತ ಘಟನೆಗಳಿಂದ ನಿಮ್ಗೆ ಎಷ್ಟು ಪ್ರಶ್ನೆ ಬರಲಿದೆ ಅಂದರೆ ಕರೆಂಟ್ ಅಫೇರ್ಸಿಂದ ನಿಮಗೆ ಪ್ರತಿ ಶಿಫ್ಟಲ್ಲಿ, ಒಂದು ಶಿಫ್ಟಲ್ಲಿ ನಿಮಗೆ 2ರಿಂದ 3 ಕ್ವಶನ್ ಕರೆಂಟ್ ಅಫೇರ್ಸ್ ಇರುತ್ತೆ. ಓಕೆ, ಟೋಟಲ್ 20 ಕ್ವಶನ್ ಇದ್ದರೆ ಅದರಲ್ಲಿ ನಿಮಗೆ 3 ಕರೆಂಟ್ ಅಫೇರ್ಸ್ ಇದೆ ಅಂದರೆ ಇನ್ನು 17 ಏನಾಗಿರುತ್ತೆ, ಪ್ರತಿ ವರ್ಷ ಕೇಳುವಂಥ ಟ್ರೆಡಿಷ್ನಲ್ ಕ್ವಶನ್ನೇ ನಿಮಗೆ ಫಾಲೋ ಆಗ್ತಿರುತ್ತೆ. ಇನ್ನು 3 ಕ್ವಶನ್ ಮಾತ್ರ. ಇನ್ನೂ ನೀವು ಲಕ್ಕಿ ಇದ್ರಿ ಅಂದರೆ ನಿಮಗೆ 4 ಬರೋ ಸಾಧ್ಯತೆಯೂ ಹೆಚ್ಚಿರುತ್ತೆ. ಓಕೆ, ಯಾವುದು ಕರೆಂಟ್ ಅಫೇರ್ಸಲ್ಲಿ. ಇನ್ನು ನೆಕ್ಸ್ಟ್ ಕರೆಂಟ್ ಅಫೇರ್ಸ್ನ ನೀವು ಎಲ್ಲಿಂದ ಎಲ್ಲಿವರೆಗೂ ಓದಬೇಕು, ಎಷ್ಟು ದಿನಗಳದ್ದು ಓದಬೇಕು ಅಂತ ನೋಡೋದಾದರೆ, ನಿಮ್ದು ಎಕ್ಸಾಮ್ ಯಾವಾಗ, 2026 ಜನವರಿ ಆರ್ ಫೆಬ್ರವರಿಲಿ ನಿಮ್ದು ಎಕ್ಸಾಮ್. ನೀವು ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳನ್ನು ಎಲ್ಲಿಂದ ಓದಬೇಕು ಅಂದರೆ 2025 ಜನವರಿಯಿಂದ ಸ್ಟಾರ್ಟ್ ಮಾಡಬೇಕು. 2025 ಜನವರಿಯಿಂದ ಹಿಡಿದು ಡಿಸೆಂಬರ್ವರೆಗೂ, 2025 ಡಿಸೆಂಬರ್ವರೆಗೂ ನೀವು ಕಂಟಿನ್ಯೂ ಮಾಡಬೇಕು. ಓಕೆ, 2025 ಜನವರಿಯಿಂದ 2025 ಡಿಸೆಂಬರ್ವರೆಗೂ ನೀವು ಕವರ್ ಮಾಡ್ಕೋಬೇಕು ಕರೆಂಟ್ ಅಫೇರ್ಸ್ನ. ಅಷ್ಟನ್ನ ನೀವು ಕವರ್ ಮಾಡ್ಕೊಂಡಿದ್ರಿ ಅಂದರೆ ಒಂದು ವರ್ಷದನ್ನ 3ರಿಂದ 4 ಕ್ವಶನ್ ಕೊಟ್ಟಿದ್ರು ಅಂದರೆ ಆ ಎಲ್ಲ ಕ್ವಶನ್ಗಳನ್ನು ರೈಟ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಯಾವೆಲ್ಲ ಟಾಪಿಕ್ ಮೇಲೆ ಪ್ರಶ್ನೆ ಬರಲಿದೆ, ಯಾವ್ಯಾವ ಟಾಪಿಕ್ನ ನೀವು ಕವರ್ ಮಾಡ್ಕೋಬೇಕು ಅನ್ನೋದು ನೋಡೋಣ. ಏನಿದೆ ಇದು ಪ್ರಮುಖವಾದ ಟಾಪಿಕ್ಗಳು. ಯಾವ್ಯಾವ ಟಾಪಿಕ್ ಓದಬೇಕಂದ್ರೆ ಇತಿಹಾಸ, ಭಾರತ ಸಂವಿಧಾನ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಸಾಮಾನ್ಯ ವಿಜ್ಞಾನ, ಪ್ರಚಲಿತ ಘಟನೆ ಒಂದು ವರ್ಷದ್ದು, ಸಾಂಪ್ರದಾಯಿಕ ನೃತ್ಯಗಳು, ಸಾಂಪ್ರದಾಯಿಕ ಹಬ್ಬಗಳು, ವಾದಕರು ಮತ್ತು ನೃತ್ಯಗಾರರು, 2011ರ ಜನಗಣತಿ, ಕ್ರಾಂತಿಗಳು, ಪಂಚವಾರ್ಷಿಕ ಯೋಜನೆ. ಇನ್ನು ನೆಕ್ಸ್ಟು 2018ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಪ್ರಮುಖ ವ್ಯಕ್ತಿಗಳ ಸಮಾಧಿ ಮತ್ತು ವಿಶೇಷತೆ. ಇನ್ನು ನೆಕ್ಸ್ಟು ಕ್ರೀಡೆ. ಇನ್ನು ನೆಕ್ಸ್ಟ್ ಏನಿದೆ, ಪ್ರಮುಖ ರಾಷ್ಟ್ರೀಯ ಉದ್ಯಾನಗಳು ಮತ್ತು ಅಣೆಕಟ್ಟುಗಳು. ಇನ್ನು ನೆಕ್ಸ್ಟು SI ಯೂನಿಟ್ಸ್ಗಳು, ಒಲಿಂಪಿಕ್ಸ್ ಗೇಮ್. ಇನ್ನು ನೆಕ್ಸ್ಟ್ ಏನಿದೆ, ಹಳೆಯ ಪ್ರಶ್ನೆ ಪತ್ರಿಕೆ. ಇಷ್ಟು ಟಾಪಿಕ್ಗಳನ್ನ ನೀವು ಕವರ್ ಮಾಡ್ಕೋಬೇಕು. ಇಷ್ಟು ಟಾಪಿಕ್ಕಿಂದ ನಿಮಗೆ ಪ್ರಶ್ನೆ ಬರಲಿದೆ. ಎಷ್ಟಿದೆ ಇದು ಟೋಟಲ್ ನೋಡ್ಕೊಳ್ಳಿ. ಈ ಎಲ್ಲ ಟಾಪಿಕ್ನು ನೀವು ಕವರ್ ಮಾಡ್ಕೋಬೇಕು. ಈ ಎಲ್ಲ ಟಾಪಿಕ್ಗಳನ್ನ ಕವರ್ ಮಾಡ್ಕೊಂಡಿದ್ರಿ ಅಂದರೆ ನೀವು ಆರಾಮಾಗಿ ಎಷ್ಟು ಕ್ವಶನ್ ಇದೆ ಟೋಟಲ್ಲು, 20 ಕ್ವಶನ್. 20 ಕ್ವಶನಲ್ಲಿ ನೀವು ಒಂದು 12ರಿಂದ 13 ಕ್ವಶನ್ ಆದರೂ ನೀವು ಕರೆಕ್ಟ್ ಮಾಡ್ಕೋಬೋದು. ಯಾವುದರಲ್ಲಿ? ಜಸ್ಟ್ ಕ್ವಶನ್ಗಳಲ್ಲಿ. ಇನ್ನು ನೆಕ್ಸ್ಟ್ ಅದಕ್ಕೆ ಪ್ಲಸ್ ಒಂದು 3 ಕರೆಂಟ್ ಅಫೇರ್ಸ್ನ ನೀವು ಕರೆಕ್ಟ್ ಮಾಡ್ಕೊಂಡ್ರಿ ಅಂದರೆ ಅಲ್ಲಿಗೆ ಎಷ್ಟಾಯಿತು? 16 ಕ್ವಶನ್. 16 ಕ್ವಶನ್ನ ನೀವು GKಯಲ್ಲೇ ಕರೆಕ್ಟ್ ಮಾಡ್ಕೋಬೋದು. ಓಕೆ, 16 ಟು 18 GKನ ಕರೆಕ್ಟ್ ಮಾಡ್ತಾರೆ ಹುಡುಗರು. ಇಷ್ಟು ಟಾಪಿಕ್ಗಳನ್ನ ಕವರ್ ಮಾಡಿಕೊಂಡು ಕರೆಂಟ್ ಅಫೇರ್ಸ್ನ ಒಂದು ವರ್ಷದ ಓದಿದ್ರು ಅಂದರೆ 16ರಿಂದ 18 ಕ್ವಶನ್. ಇನ್ನು 2 ಅಥವಾ 3 ಕ್ವಶನ್ ಟಫ್ ಅಥವಾ ನಿಮಗೆ ಗೊತ್ತಿಲ್ಲದ ಬಂದಿತ್ತು ಅಂದರೂ ಕೂಡ ನೀವಿಷ್ಟು ಟಾಪಿಕ್ ಕವರ್ ಮಾಡ್ಕೊಂಡು ಒಂದು ವರ್ಷದ ಕರೆಂಟ್ ಅಫೇರ್ಸ್ ಓದಿದ್ರಿ ಅಂದರೆ ಇಷ್ಟನ್ನು ಆರಾಮಾಗಿ ಕ್ಲಿಯರ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಏನಿದೆ, ಯಾರೆಲ್ಲ ನೀವು 2026ಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಆಲ್ರೆಡಿ ನೀವು ಇವಾಗಲೇ ಸ್ಟಡಿ ಸ್ಟಾರ್ಟ್ ಮಾಡಿರಬೇಕು. ಯಾಕಂದರೆ ನೀವು ಅಧಿಕ ಸೂಚನೆ ಆದಮೇಲೆ, ನೀವು ಅಪ್ಲಿಕೇಶನ್ ಅಪ್ಲೈ ಮಾಡಿದ್ಮೇಲೆ ನಿಮಗೆ ಟೈಮೇ ಸಿಗಲ್ಲ. ನಿಮಗೆ ಅಕ್ಟೋಬರಲ್ಲಿ ಕರೀತಾನೆ ಅಪ್ಲಿಕೇಶನ್ ಅಂದರೆ ನವಂಬರಲ್ಲಿ ಎಂಡ್ ಆಗುತ್ತೆ. ಡಿಸೆಂಬರ್, ಜನವರಿ, ಜನವರಿ, ಡಿಸೆಂಬರ್ ಏನಿದೆ 2 ತಿಂಗಳು ನಿಮ್ಗೆ ಟೈಮ್ ಸಿಗೋದು ಅಪ್ಲಿಕೇಶನ್ ಕ್ಲೋಸ್ ಆದಮೇಲೆ. ಫೆಬ್ರವರಿ ನಿಮ್ಗೆ ಎಕ್ಸಾಮ್. ಆ 2 ತಿಂಗಳಕ್ಕಿಂತ ಮುಂಚೆ ಏನಿದೆ ಟೈಮ್ ನಿಮಗೆ ಅಧಿಕ ಸೂಚನೆ ಆಗೋಕ್ಕಿಂತ ಮುಂಚೆ ಇದೇ ನಿಮ್ಗೆ ಸಿಗೋ ಟೈಮ್. ನಾನು ಹೇಳ್ತಿರೋದು ಅರ್ಥ ಆಗ್ತಿದೆಯಲ್ಲ? ಮಿನಿಮಮ್ ಒಂದು 4 ಟು 6 ಮಂತ್ಸ್ ಬೇಕೇ ಬೇಕು ನೀವು ಒಳ್ಳೆ ಸ್ಕೋರ್ ಮಾಡೋಕ್ಕೆ. ಆಮೇಲೆ ಇನ್ನೊಂದು, ಗರ್ಲ್ಸ್ ಯಾರಿದ್ದೀರ, ಹುಡುಗಿರು, ನೀವು ಈ ಸಲ ಏನಿದೆ 2025ರದ್ದು ಕಟ್ ಆಫ್ ನೋಡಿದಾರೆ ಅಂದ್ಕೊಂಡಿದ್ದೀನಿ. ಬಾಯ್ಸ್ಗಿಂತೂ ಹುಡುಗರಿಗಿಂತ ಏನಿದೆ ಗರ್ಲ್ಸ್ದು ಕಟ್ ಆಫು ಹೈ ಹೋಗ್ತಾ ಇದೆ, ಹೌದಾ? EWS girls ಯಾರಿದ್ದೀರಾ, ಬಾಯ್ಸ್ದು ಎಷ್ಟಿದೆ? 65 ನಿಂತಿದೆ. ಗರ್ಲ್ಸ್ದು ಎಷ್ಟು ನಿಂತಿದೆ ನೋಡಿದ್ದೀರಾ? 72 ನಿಂತಿದೆ. ಇಲ್ಲಿಗೆ ಎಷ್ಟೆಷ್ಟು ಮಾರ್ಕ್ಸ್ ಹೆಚ್ಚು ಕಮ್ಮಿ ಬಾಯ್ಸ್ಗೂ ಗರ್ಲ್ಸ್ಗೂ ಅನ್ನೋದು ನೀವೇ ನೋಡ್ಕೊಳ್ಳಿ. ಮೊದಲೆಲ್ಲ ಗರ್ಲ್ಸಲ್ಲಿ ಕಾಂಪಿಟೇಷನ್ ಸ್ವಲ್ಪ ಕಡಿಮೆ ಇತ್ತು, ಬಾಯ್ಸ್ದು ಜಾಸ್ತಿ ನಿಲ್ತಿತ್ತು ಕಟ್ ಆಫು, ಗರ್ಲ್ಸ್ದು ಸ್ವಲ್ಪ ಕಡಿಮೆ ನಿಲ್ತಿತ್ತು. ಈಗ ಗರ್ಲ್ಸ್ ಏನಿದಾರೋ ಫುಲ್ ಮೇಲೆ ಹೋಗಿದ್ದಾರೆ ಅವರು. ಕಟ್ ಆಫ್ ಅವ್ರದ್ದು ಎಷ್ಟು ಹೈ ಹೋಗಿದೆ ನೀವೇ ನೋಡ್ಕೊಳ್ಳಿ. ಬಾಯ್ಸ್ದು 65 ನಿಂತಿದೆ EWS ಅಂದರೆ, ಗರ್ಲ್ಸ್ದು 72 ನಿಂತಿದೆ. ನಿಮಗೆ ಗರ್ಲ್ಸಲ್ಲೂ ಕೂಡ ಹೆವಿ ಕಾಂಪಿಟೇಷನ್ ಆಗ್ತಿದೆ. ಗರ್ಲ್ಸ್ ಯಾರಿದ್ದೀರಾ ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು. ಈಗ ಬಾಯ್ಸ್ ಹೆಂಗೋ ಕಡಿಮೆ ಇದ್ದರೂ ಕೂಡ ಅವ್ರು ನಾರ್ಮಲೈಸೇಷನ್ ಆಗಿ ಒಳಗೆ ಹೋಗ್ಬಿಡ್ತಾರೆ ಅವರು. ನೀವೇನಿದ್ದೀರಾ ಗರ್ಲ್ಸ್, ನೀವು ಹಾರ್ಡ್ ವರ್ಕ್ ಮಾಡಿದರೆ ಅಷ್ಟೇ ನಿಮಗೆ ಲೀಸ್ಟಲ್ಲಿ ನೇಮ್ ಕೂರ್ಸೋಕ್ಕಾಗೋದು. ಈಗ ಸ್ಟಡಿ ಸ್ಟಾರ್ಟ್ ಮಾಡಿ ನೀವು, ಟೈಮ್ ಮಾತ್ರ ಎದಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟು ಸ್ಟಡಿ ಜೊತೆಗೆ ಓದ್ತಾ ಓದ್ತಾನೆ ರನ್ನಿಂಗ್ ಕೂಡ ಪ್ರಾಕ್ಟೀಸ್ ಮಾಡಿ ಡೈಲಿ. ಯಾಕಂದರೆ ನೀವು ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ಮಾಡಿ ನೆಕ್ಸ್ಟ್ ಪ್ರೋಸೆಸ್ ನಿಮ್ಮದು ಫಿಸಿಕಲ್ ಇರುತ್ತೆ. ಫಿಸಿಕಲ್ ರನ್ನಿಂಗಲ್ಲಿ ಫೇಲ್ ಆದರೆ ಅಂದರೆ ನೀವು ಎಕ್ಸಾಮಲ್ಲಿ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಒಳ್ಳೆ ಸ್ಕೋರ್ ಮಾಡಿರೋದು ಕೂಡ ವೇಸ್ಟ್ ಆಗುತ್ತೆ. ಹೆಂಗಿರ್ಬೇಕು ನಿಮ್ಮದು ಪ್ರಿಪ್ರೇಷನು? ಸ್ಟಡಿ ಜೊತೆ ಜೊತೆಗೆ ರನ್ನಿಂಗು ಕೂಡ ಇರಬೇಕು. ಓಕೆ, ಈ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟು ಟಾಪಿಕ್ಕಿಂದ ನಿಮಗೆ ಕ್ವಶನ್ಸ್ ಬರಲಿದೆ. ನಾನು ಹೇಳಿದ್ದೀನಿ, ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳನ್ನ ನೀವು ಒಂದು ವರ್ಷದನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅಥವಾ ಕವರ್ ಮಾಡ್ಕೋಬೇಕು. ಟಾಪಿಕ್ಸ್ ಇನ್ನೊಮ್ಮೆ ಕಾಣಲಿಲ್ಲ ಅಂದರೆ ನೋಡ್ಕೊಳ್ಳಿ. ಇಲ್ಲಿಂದ ಏನಿದೆ ಅಷ್ಟು ಟಾಪಿಕ್ನು ನೀವು ಕವರ್ ಮಾಡ್ಕೋಬೇಕು. ಓಕೆ, ಇಲ್ಲಿಗೆ ಈ ಕ್ಲಾಸ್ ಎಂಡ್ ಆಯಿತು. ಯಾರೆಲ್ಲ ಕೊನೆವರೆಗೂ ಕ್ಲಾಸ್ ಕೇಳಿದರೆ thanks for watching. ಮತ್ತೆ ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ.